ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಚಕ್ರ ಎಸೆತ, Discus Throw. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮಹಿಳೆಯರು ಸ್ಪರ್ಧೆಯಲ್ಲಿ ಉಪಯೋಗಿಸುವ ಚಕ್ರದ ತೂಕ ಡ್ಯಾಶ್ ಒಂದು ಸಾವಿರ ಕಿಲೋಗ್ರಾಮ್, ಅಂದರೆ ಒಂದು ಕೆ ಜಿ ಇರುತ್ತೆ, ಒಂದು ಕಿಲೋಗ್ರಾಮ್. ಚಕ್ರದ ಅಂಚನ್ನು ಡ್ಯಾಶ್ನಿಂದ ಮಾಡಿರುತ್ತಾರೆ. ಲೋಹ, ಲೋಹದಿಂದ ಮಾಡಿರುತ್ತಾರೆ. Extension line extension line dash centimetre ಉದ್ದ ಇರುತ್ತದೆ. ಎಪ್ಪತ್ತೈದು ಸೆಂಟಿಮೀಟರ್ ಉದ್ದ ಇರುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಚಕ್ರ ಎಸೆತದ ವೃತ್ತದ ವ್ಯಾಸವನ್ನು ತಿಳಿಸಿ. ಚಕ್ರ ಎಸೆತದ ವೃತ್ತದ ವ್ಯಾಸ ಎರಡು ಪಾಯಿಂಟ್ ಐವತ್ತು ಮೀಟರ್, ಎರಡು ಪಾಯಿಂಟ್ ಐವತ್ತು ಮೀಟರ್. ಚಕ್ರ ಎಸೆತದ ಸ್ಪರ್ಧೆಯಲ್ಲಿ ಎಸೆತದ ಸೆಕ್ಟರ್ ಎಂದರೇನು? ಎಸೆತದ ಸೆಕ್ಟರ್ನೊಳಗಿರುವ ಜಾಗ ಎಸೆತದ ಉಪಕರಣದಿಂದಾಗುವ ಗುರುತುಗಳು ಸುಲಭವಾಗಿ ಮಾಡುವಂತಿರುವ ಸಿಂಡರ್, ಮಣ್ಣು, ಹುಲ್ಲು ಅಥವಾ ಬೇರಾವುದೇ ಸೂಕ್ತ ವಸ್ತುಗಳಿಂದ ಮಾಡಿರಬೇಕು. ಅಥವಾ ಬೇರಾವುದೇ ಸೂಕ್ತ ವಸ್ತುಗಳಿಂದ ಮಾಡಿರಬೇಕು. ಇದನ್ನು ಎಸೆತದ ಸೆಕ್ಟರ್ ಎನ್ನುವರು. ಇದನ್ನು ಎಸೆತದ ಸೆಕ್ಟರ್ ಎನ್ನುವರು. ಚಕ್ರ ಎಸೆತದ ಸ್ಪರ್ಧೆಯಲ್ಲಿ ಪುರುಷರು ಉಪಯೋಗಿಸುವ ಚಕ್ರದ ತೂಕ ಎಷ್ಟು? ಚಕ್ರ ಎಸೆತದ ಸ್ಪರ್ಧೆಯಲ್ಲಿ ಪುರುಷರು ಉಪಯೋಗಿಸುವ ಚಕ್ರದ ತೂಕ ಎರಡು ಸಾವಿರ ಕಿಲೋಗ್ರಾಮ್, ಅಂದರೆ ಎರಡು ಕೆ ಜಿ. ಎರಡು ಸಾವಿರ ಕಿಲೋಗ್ರಾಮ್ ಅಂದರೆ ಎರಡು ಕೆ ಜಿ ಇರುತ್ತೆ. ಯುರ್ಗನ್ ಸುಲ್ಟ್ ಎಲ್ಲಿ ಜನಿಸಿದರು? ಯುರ್ಗನ್ ಸುಲ್ಟ್ ಆಮ್ಸ್ ನ್ಯೂ ಹೌಸ್ ಲೋವರ್ ಸ್ಯಾಕ್ಸೋನಿಯಾದಲ್ಲಿ ಜನಿಸಿದರು. ಕೃಷ್ಣ ಪುನಿಯಾರವರು ಎಲ್ಲಿ ಜನಿಸಿದರು? ಕೃಷ್ಣ ಪುನಿಯಾರವರು ಹರಿಯಾಣದ ಅಗ್ರೋಹಾದಲ್ಲಿ ಜನಿಸಿದರು. ಹರಿಯಾಣದ ಅಗ್ರೋಹಾದಲ್ಲಿ ಜನಿಸಿದರು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಚಕ್ರ ಎಸೆತ ಸ್ಪರ್ಧೆಯ ಯಾವುದಾದರೂ ಎರಡು ನಿಯಮ ಉಲ್ಲಂಘನೆಗಳನ್ನು ತಿಳಿಸಿರಿ.
ಚಕ್ರದ ತುದಿಯ ಮೊದಲ ಗುರುತು ಸೆಕ್ಟರ್ನ ಗೆರೆಗಳ ಒಳಗೆ ಬೀಳಬೇಕು. ಸ್ಪರ್ಧಿಯು ಚಕ್ರವನ್ನು ಎಸೆದ ನಂತರ ಉಪಕರಣವು ನೆಲಕ್ಕೆ ತಾಗುವವರೆಗೂ ವೃತ್ತವನ್ನು ಬಿಡುವಂತಿಲ್ಲ. ಸ್ಪರ್ಧಿಯು ಚಕ್ರವನ್ನು ಎಸೆದ ನಂತರ ಉಪಕರಣವು ನೆಲಕ್ಕೆ ತಾಗುವವರೆಗೂ ವೃತ್ತವನ್ನು ಬಿಡುವಂತಿಲ್ಲ. ಚಕ್ರ ಎಸೆತದ ಲ್ಯಾಂಡಿಂಗ್ ಸೆಕ್ಟರ್ ಎಂದರೇನು? ಚಕ್ರವನ್ನು ಎಸೆಯುವಾಗ ನಿಲ್ಲುವ ವೃತ್ತವನ್ನು ಲ್ಯಾಂಡಿಂಗ್ ಸೆಕ್ಟರ್ ಎನ್ನುವರು. ಚಕ್ರವನ್ನು ಎಸೆಯುವಾಗ ನಿಲ್ಲುವ ವೃತ್ತವನ್ನು ಲ್ಯಾಂಡಿಂಗ್ ಸೆಕ್ಟರ್ ಎನ್ನುವರು. ಚಕ್ರದ ಎಸೆತದ ಅಂಕಣವನ್ನು ಬರೆದು ಭಾಗಗಳನ್ನು ಗುರುತಿಸಿ. ನೀವು ಸ್ಕ್ರೀನ್ ಮೇಲೆ ಚಕ್ರ ಎಸೆತದ ಅಂಕಣದ ಒಂದು ಚಿತ್ರವನ್ನು ನೋಡ್ಬೋದು. ಹಾಗೆ ಅಲ್ಲಿ ಗುರುತುಗಳನ್ನು ಕೂಡ ಮಾಡಲಾಗಿದೆ, ಭಾಗವನ್ನು ಗುರುತಿಸಲಾಗಿದೆ. ನೀವು ವಿಡಿಯೋನ ಪಾಸ್ ಮಾಡಿಬಿಟ್ಟು ನೋಡ್ಬೋದು. ಓಕೆ, ನೆಕ್ಸ್ಟ್ ಹೋಗೋಣ. ಚಕ್ರ ಎಸೆತದ ದಾಖಲೆ ಇವತ್ತಿಗೂ ಯಾರ ಹೆಸರಿನಲ್ಲಿದೆ ಮತ್ತು ಎಸೆತದ ದೂರವನ್ನು ತಿಳಿಸಿ. ಚಕ್ರ ಎಸೆತದ ದಾಖಲೆ ಇವತ್ತಿಗೂ ಯುರ್ಗನ್ ಸುಲ್ಟ್ ಹೆಸರಿನಲ್ಲಿದೆ. ಅವರ ಎಸೆತದ ದೂರ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು ಮೀಟರ್. ಅವರ ಎಸೆತದ ದೂರ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು ಮೀಟರ್.